ಸಂಜೆ ಮೇಲೆ ಸುಮ್ನೆ ಹಂಗೆ ಫೋನು ಮಾಡ್ಲ ನಿಂಗೆ, ಕರೆದುಕೊಂಡು ಹೋಗಬೇಕು Matinee ಶೋಗೆ. ಇಲ್ಲಿ ಫಸ್ಟ್ ಶೋ ಟಿಕೆಟ್ ತಗೊಂಡು ಇನ್ನೂ ಹೊರಗಡೆ ನಿಂತಿದ್ದೀರ ಅಂತ ಕಾಣಿಸ್ತೈತೆ ಕಪ್ಪ. Matinee ಒಂದು ಹಾರರ್ ಕಾಮಿಡಿ ಇರುವಂತಹ ಚಿತ್ರ, ಒಂದು ಅದ್ಭುತವಾದಂತಹ ಚಿತ್ರ, ಬಹು ತಾರಾಗಣ ಇರುವಂತಹ ಚಿತ್ರ. ಇನ್ನ ಬಂದಿಲ್ಲ ಕರ್ರೋ, ಬರ್ತಾರೆ, ನಾನು ಕಾಯ್ತಾ ಇದ್ದೀನಿ. ಹಿಂಗ್ ಹಿಡ್ಕೊಂಡಿರ್ತಾರೆ, ಹಿಂಗ್ ಹಿಡ್ಕೊಂಡು ನೋಡ್ತಾರೆ, ಒಂಚೂರು ಈ ಕಡೆ ತಿರುಗಿದ್ರೆ ಸಾಕು ರಪ್ ಅಂತ ಎಲ್ಲ ಕಡೆಗೆ ಹೋಗ್ತಾರೆ. ನಾವು ಬಾಸ್ಕೋಸರನೇ ಕಾಯ್ತಾ ಇದೀವಿ. ಸೊ ಒಂದು ಒಳ್ಳೆ ಚಿತ್ರ, ಒಂದು ಹಿಟ್ ಕಾಂಬಿನೇಷನ್ಗಳಿರುವಂತ ಚಿತ್ರ. ಸತೀಶ್ ಸರ್ ಆಗಿರ್ಬೋದು, RachitaaRam ಮೇಡಮ್ ಆಗಿರ್ಬೋದು, ಹಾಗೆ ಅದಿತಿ ಪ್ರಭುದೇವ್ ಅವರು, ನಾಗಭೂಷಣ್, ಪೂರ್ಣಚಂದ್ರ ಅವರು, ದಿಗಂತು, ನಾನು, ತಬ್ಲಾ ನಾಣಿಯವರು, ಮಿಮಿಕ್ರಿ ಗೋಪಿಯವರು, ಹೀಗೆ ಒಂದು ಬಹುತಾರಾಗಣ ಇರುವಂತ ಚಿತ್ರ. ಈಗ ಇಲ್ಲಿ ಎಷ್ಟು ಜನ ಬಂದಿದ್ದೀರೋ ಸಂಜೆ ಮೇಲೆ ಪಿಕ್ಚರ್ ಕರ್ಕೊಂಡು ಅವರು ಪಿಕ್ಚರ್ ನೋಡ್ಬೋದು, ಮಕ್ಕಳನ್ನೂ ಕರ್ಕೊಂಡ್ಬಂದು ಪಿಕ್ಚರ್ ತೋರಿಸ್ಬೋದು, ವಯಸ್ಸಾಗಿರೋರು ಬಂದು ಪಿಕ್ಚರ್ ನೋಡ್ಬೋದು. ಅಷ್ಟು ಅದ್ಭುತವಾದಂತಹ ಮನರಂಜನೆ ಇರುವಂತಹ ಚಿತ್ರ. ಈಗ ಹಾಡುಗಳ ಮುಖಾಂತರನೇ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ ಚಿತ್ರ. ಇವತ್ತು ನಮ್ಮ ಚಿತ್ರದ ಟ್ರೈಲರ್ ಅನ್ನ ಬಿಡುಗಡೆ ಮಾಡ್ಕೊಡೋದಕ್ಕೆ ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಬರ್ತಾ ಇದ್ದಾರೆ. ಹಾಗೆ ನಮ್ಮೆಲ್ಲರ ಪ್ರೀತಿಯ ಡಾಲಿ ಧನಂಜಯ್ ಬ್ರದರ್ ಬಂದಿದ್ದಾರೆ. Thank you ಅಣ್ಣ, thank you very much. ನಮ್ಮ ಮಾತು ಸಾಕು ಅಂತ ಕಾಣಿಸ್ತದೆ. ದಯವಿಟ್ಟು ಎಲ್ಲ ಏಪ್ರಿಲ್ 5ನೇ ತಾರೀಕು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ನಮ್ಮನ್ನ ಹರಸಿ ಅಂತ ಕೇಳ್ಕೊಂತೀನಿ.